ನಾವು ಒಂದು ಕವಡೆಯನ್ನು ಹಾಕಿ ನೋಡಿದ ಮೇಲೆ ನಿಮ್ಮ ಒಂದು ಭವಿಷ್ಯ ಒಂದು ಬಹಳ ತೊಂದರೆ ಆಗುತ್ತಿರುವುದು ನಿಮ್ಮ ಮಗನಾದವನಿಗೆ ತುಂಬಾ ಕಷ್ಟ ಬಂದಿದೆ ನಿಮ್ಗೂ ದುಡ್ಡು ಯಾರು ಕೊಡುತ್ತಿಲ್ಲ ಅಲ್ವಾ ನಿಮ್ಗೆ ನೀವು ಒಂದು ಸಣ್ಣ ವ್ಯವಹಾರ ದುಡ್ಡಿನ ವ್ಯವಹಾರ ಮಾಡಿದ್ದೀರಿ ಜನಗಳ ಓ ಅವರು ನಿಮ್ಗೆ ಕೊಡಬೇಕಾದ ದುಡ್ಡನ್ನು ಕೊಡ್ತಿಲ್ಲ ಸಕಾಲಕ್ಕೆ ನಾವು ಆಮೇಲೆ ನಮ್ ಪರಿಚಯ ಮಾಡ್ಕೊಡ್ತೀವಿ ಓ ನಿಮ್ಗ್ ದುಡ್ ಕೊಡ್ತಾ ಇರ್ಬೇಕಾದ್ರೆ ಕೊಡೋ ಅಂತ ಕೊನೆಗ್ ಕೊಟ್ಟಿರತಕ್ಕಂತ ವ್ಯವಹಾರದವರು ಯಾರು ವಾಪಸ್ ಕೊಡ್ತಾ ಇಲ್ಲ ಓ ಅಲ್ವಾ ಓ ನಿಮ್ ಮನೆಯಲ್ಲಿ ಬರೀ ಕಿರುಕುಳ ಮನೆಯಲ್ಲಿ ಬೈಗುಳ ಓ ಮನೇಲಿ ನೆಮ್ಮದಿ ಇಲ್ಲ ಶಾಂತಿ ಇಲ್ಲ ಸುಮ್ಮ ಸುಮ್ಮನೆ ನಾಲ್ಕ್ ಜನ ನೋಡ್ತಾರೆ ಅಂತ ಅವ್ರ ಮುಂದೆ ಜೋಕಾಗ್ ಓಡಾಡ್ತೀರಾ ನಿಮ್ಮ ದುಃಖ ನಿಮ್ಮ ಮನಸ್ಸಿನಲ್ಲಿದೆ ಅದು ಯಾರತ ಅಲ್ವಾ ನಿಮ್ಮ ಕಷ್ಟ ದೇವ್ರಿಗೆ ಮುಡ್ತಾ ಇದೆ ದೇವರೇ ಮಂಜುನಾಥ ವೆಂಕಟರಮಣ ಗೋವಿಂದ ನಿನ್ನ ಸನ್ನಿಧಾನಕ್ಕೆ ಬಂದಲ್ಲಪ್ಪ ಯಾಕಪ್ಪ ಇಂತ ಕಷ್ಟ ಕೊಟ್ಟೆ ಅಂತ ನೀನ್ ದೇವರಲ್ಲಿ ಬೇಡ್ಕೊಂತ ಇದ್ದೀಯ ಅಲ್ವಾ ಖಂಡಿತ ಸ್ವಾಮಿ ಆದ್ರೆ ಜನಗಳು ಏನು ನಿಮ್ಮ ಹೆಸರು ಬಿ ಎನ್ ನರಸಿಂಹರಾಜು ನರಸಿಂಹರಾಜು ಅವರು ಏನು ದೊಡ್ಡ ವ್ಯವಹಾರಸ್ಥರು ದೊಡ್ಡ ಕಾಸು ಇದೆ ತುಂಬಾ ಚೆನ್ನಾಗಿದೆ ಅಂತ ಹೇಳಿ ಮಾಡ್ತಾರೆ ಜನ ನೋಡ್ಕೋಣ್ರ ಏನು ಏ ನರಸಿಂಹ ದೊಡ್ಡ ವ್ಯವಹಾರ ಮಾಡ್ತಾನೆ ದುಡ್ಡು ಕಾಸು ಚೆನ್ನಾಗಿದೆ ಲಕ್ಷಾಂತರ ರೂಪಾಯಿ ವ್ಯವಹಾರ ಮಾಡ್ತಾನೆ ಅನ್ಕೊಂಡಿದ್ದಾರೆ ನೀವು ಬೆಳಿಗ್ಗೆ ಎದ್ರೆ ರಕ್ತ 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 ಬತ್ತಾ ಇದೆ ಕಣ್ಣಲ್ಲಿ ನಿಮ್ಗೆ ನೀರೆಲ್ಲ ರಕ್ತ ಬರ್ತಾ ಇದೆ ಏನಪ್ಪಾ ಇಷ್ಟು ದುಡ್ಡು ಬಂಡವಾಳ ಹಾಕಿಕೊಟ್ಟಿದ್ದೀನಲ್ಲಪ್ಪಾ ಹೋಯ್ತಲ್ಲಪ್ಪ ಯಾರು ಕೊಡ್ತಾ ಇಲ್ವಲ್ಲ ದೇವ್ರೇ ಮಂಜುನಾಥ ವೆಂಕಟರಮಣ ಸಿಗಂದೂರು ಚೌಡೇಶ್ವರಿ ಅಂತ ಕೈ ಮುಗಿತಾ ಇದೀರ ಡೈಲಿ ಅಲ್ವಾ ಇದಕ್ಕೆ ನಾವೆಲ್ಲ ಪರಿಹಾರ ಮಾಡ್ಕೊಡ್ತೀವಿ ಪರಿಹಾರ ಇದೆ ನಮ್ಮಲ್ಲಿ ಪರಿಹಾರ ಇದೆ ಒಂದು ನಿಮಿಷ ತಡೀರಿ ಹಂಗೇನೆ ಒಂದ್ ನಿಮಿಷ ಕಬಡ್ಡಿ ಹಾಕ್ತಾ ಇದ್ದೀನಿ ಎರಡು ಇನ್ನೊಂದ್ಸರಿ ಹಾಕಿ ಎರಡು ಎರಡು ನಾಲ್ಕು ನಾಲ್ಕು ಮೂರು ಒಂಬತ್ತು ನಾಲ್ಕು ಮೂರು ಏಳು ಏಳು ಮೂರು ಹತ್ತು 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 ಇಪ್ಪತ್ತೊಂದು ಬಂದಿದೆ ನಿಮ್ಗೆ ಏನ್ ಗೊತ್ತಿಲ್ಲ ನಿಮ್ಗೆ ಜನಗಳು ತುಂಬಾ ಕೈ ಕೊಟ್ಟಿದ್ದಾರೆ ಇಲ್ಲಿ ಏನಾಗಿದೆ ಗೊತ್ತಾ ಒಂದು ಹೆಣ್ಣು ಸೇರ್ಕೊಂಡು ನಿಮ್ಗೆ ಒಬ್ಬ ಇನ್ನೊಬ್ಬನ ಜೊತೆ ಸೇರ್ಕೊಂಡು ನಿಮ್ಮಲ್ಲಿ ದುಡ್ಡು ಕಸಿಬೇಕು ನಿಮ್ಗೆ ಎದುರಿಸಿ ನಿಮ್ಮ ಹತ್ರ ದುಡ್ಡು ಕೀಳಬೇಕು ಅಂತ ಹೇಳಿ ನಿಮ್ಗೆ ಮಾಟ ಮಂತ್ರ ಪ್ರತಿ ಒಂದು ಹೆಚ್ಚು ಕಮ್ಮಿ ಒಂದು ಆರು ತಿಂಗಳಿಂದ ನಿಮ್ಮ ತುಂಬಾ ಪ್ರಯೋಗ ಮಾಡ್ತಾ ಇದ್ದಾಳೆ ಏನಂತ ನಿಮ್ಮ ಹೆಂಗನ ಮಾಡಿ ದುಡ್ಡು ಕೀಳ್ಬೇಕು ಅಂತ ನಿಮಿಷ ಸಂಘ ಕಾಡೇ ಆಗ್ತಾ ಇದ್ದು ಹ ಗೊತ್ತಾಯ್ತು ಗೊತ್ತಾಯ್ತು ನರಸಿಂಹರಾಜ್ ವೃಶ್ಚಿಕ ರಾಶಿನೇ ಎರಡು ನಾಲ್ಕು ಆರು

ನಾವು ಅದೇ ಎಣ್ಣೆ ಎಣ್ಣೆ ಕುಡಿದ್ವಿ ಮಾಲೆ ಐದಾರು ವರ್ಷ ತಿಂದು ಕುಡಿತಿದ್ದೆ ಅವಾಗ ಕುಡಿಬೇಕಾದ್ರೆ ಒಂದ್ ಎಣ್ಣಿನ ಸಹವಾಸ ಮಾಡ್ಬಿಟ್ಟಿದಿರ ನೀವು ನೀವು ಆ ಕುಡಿಬೇಕಾದ್ರೆ ಕುಡಿಯ ಚಟದಲ್ಲಿ ಯಾವ್ದ ಒಂದ್ ಎಣ್ಣಿನ ಸಹವಾಸ ಮಾಡಿ ಎಣ್ಣಿನ ಸಹವಾಸ ಮಾಡಿದೀರ ಆ ಎಣ್ಣು ಈಗ ನೀನ್ ಚೆನ್ನಾಗಿರೋದಕ್ಕೆ ಇಲ್ಲ ಅವ್ರ ಹೆಸರು ಏನ್ ಗೊತ್ತಾ ಮೂರ್ ಅಕ್ಷರದಿಂದ ಬರುತ್ತೆ ನಿಮ್ಗೆ ಮೂರ್ ಲಕ್ಷದಿಂದ ಯಾರನ ತೊಂದ್ರೆ ಕೊಡ್ತಾ ಇದಾರೆ ಹೆಂಗಸ್ರು ಅದೇ ಇದು ಚಿಕ್ಕಂದೋಡು ರೇ ಮೂರ್ ಮೂ ರೇ ಆ ನಿಮ್ಗೆ ಫೋನ್ ಮಾಡಿ ಅದು ಇದು ಟಾರ್ಚರ್ ಕೊಡೋದು ಮೂರ್ ಲಕ್ಷದ ಹೆಂಗಸ್ರು ಹಾ ಯಾರನ ತೊಂದ್ರೆ ಕೊಡ್ತಾ ಇದ್ದಾರೆ ಮೂರ್ ಅಕ್ಷದವರು ಮೂರ್ ಲಕ್ಷ ಅದೇ ಅಲ್ಗುಂಟೆ ಬಾಳೆಧಾನ ಕೊಟ್ಟಿದ್ದೀನಿ ರೇ ಮೂರ್ ಲಕ್ಷ ಅಲ್ಲ ಕಣ್ರಿ ಓರ ಹೇಳಿ ಕೇಳ್ತಲ್ಲಾ ಮೂರ್ ಅಕ್ಷರ ಮೂರ್ ಅಕ್ಷರದವರು ಹೆಂಗಸ್ರು ಯಾರನ್ನ ಫೋನ್ ಮಾಡಿ ತೊಂದ್ರೆ ಕೊಡ್ತಾ ಇದಾರ ನಿಮ್ಗೆ ಮೂರ ಅಕ್ಷರ ಮೂರು ಅಕ್ಷರ ಹ್ಮ್ ಮೂರ್ ಅಕ್ಷರ ಒಂದು ಎರಡು ಮೂರು ಹ್ಮ್ ಮೂರು ಹ್ಮ್ ಮೂರು ಅಂತಂದ್ರೆ ಮೂರ್ ಅಕ್ಷರ ಮೂರ್ ಅಕ್ಷರದವರು ಬಂದಿರ್ತಾವ ಹೆಸರು ಹೆಸ್ರು ಕನ್ನಡ ಮಾತ್ರ ನೋಡದ್ ಅಷ್ಟೇ ಇನ್ನೇನು ಬರಲ್ಲ ಹು ಕನ್ನಡದಲ್ಲಿ ಮೂರ್ ಅಕ್ಷರದವರು ಯಾರನ್ನ ತೊಂದ್ರೆ ಕೊಡ್ತಾ ಇದ್ದಾರ ನಿಮ್ಗೆ ಗೊತ್ತಾಗಲ್ಲ ಸ್ವಾಮಿ ಮೂರ್ ಅಕ್ಷರ ಅಂದ್ರೆ ಏನ್ ಹೇಳಿ ಹಂಗಂದ್ರೆ ಏನು ಸ್ವಾಮಿ ಅವ್ರ ಹೆಸರು ಈಗ ನಿಮ್ ಹೆಸರು ನರಸಿಂಹರಾಜು ಗೊತ್ತಾಯ್ತು ಸ್ವಾಮಿ ಇಲ್ಲ ಇಲ್ಲ ಅವ್ರು ತೊಂದ್ರೆ ಕೊಡ್ತಾ ಇದಾರ ನಿಮ್ಗೆ ಬೈತಾರೆ ಎಲ್ಲ ಇರೋದಲ್ಲ ಹಾಳು ಮಾಡುದಲ್ಲ ವೆಂಟಿ ಗುಟ್ಟಿದ್ ನನ್ ಮಗನೆ ಅಂತಾನೆ ಇಂತಾನೆ ಅಂತ ಬೈತಾರೆ ನಮ್ಮ ಅವ್ವ ಪಾರ್ವತಿ ಅನ್ನೋರು ನಿಮ್ಗೆ ತೊಂದ್ರೆ ಕೊಟ್ಟಿಲ್ಲ ಇನ್ನೊಂದ್ ಹೆಸರು ಹೇಳಿ ಯಾರೋ ಇನ್ನೊಬ್ರು ಯಾರೋ ತೊಂದ್ರೆ ಕೊಡ್ತಾರೆ ಗ್ಯಾಪ್ ಮುಸ್ಕಳಿ ಇನ್ನೊಂದು

ಆ ನೋಡಿ ಅವರು ಮೊನ್ನೆ ಅಮಾವಾಸ್ಯೆಲ್ಲಿ ಎರಡು ಹಂದಿ ಕುಯ್ದಿ ನಿಮಗೆ ಮಾರ್ಸಿದಾರೆ ಮೊನ್ನೆ ಅಮಾವಾಸೆ ಗಾಢವಾಗಿ ಮಾರ್ಸಿದಾರೆ ಇಲ್ಲ ಇದು ಗುರುವಾರದಂತಾ ಬಂದಿದೆ ನಾನು ಅಂಡೆ ಮಟನ್ ರೆ ಸ್ವಾಮಿ ಆ ಅವರು ಮೊನ್ನೆ ಆ ಆಯ್ತಲ್ಲ ಆ ಮೊನ್ನೆ ಅಮಾವಾಸ್ಯೆ ಆಯ್ತಲ್ಲ ಓ ಆ ಅಮಾವಾಸ್ಯೆ ಎರಡು ಅಂಡಿ ತನ ಕೂಯಿದಿ ನಿಮ್ಮ ಹೆಸರು ಮೇಲೆ ಮಾರ್ಸಿಬಿಟ್ಟಿದ್ದಾರೆ ಬಸ್ಗಳು ಬೇರೆ ಓಡಾಡ್ತಲ್ಲ ಮಾಡಿ ಬರಂಗ್ ಬಾಬರೇ ಸ್ವಾಮಿ ನಾನು ತಿನ್ನ ಯಾರು ತಿನ್ನಲ್ಲ ನಾನು ಬೇರೆ ಹೊರಗಡೆ ಮಾಡ್ಕೊಂಡು ಊಟ ಮಾಡ್ತೀನಿ ಕಿವಿ ಇದು ಬಡ್ಕಂತ ಸ್ವಾಮಿ ನಾನು ಅದೆಲ್ಲ ಹೇಳ್ತಿರೋದು ಲಲಿತಾ ಅನ್ನೋರು ಹಾ ಮೊನ್ನೆ ಅಮಾವಾಸ್ಯೆ ಹಂದಿ ಕುಯ್ದ ಬಿಟ್ಟಿ ನಿಮ್ಮ ಹೆಸ್ರ್ ಮ್ಯಾಲ ಮಾಡ್ಸಬಿಟ್ಟಿದಾರೆ ನಲ್ತಾ ಅಂದರು ಹೆಸರ್ ಮಾಡೋರಾ ಹಾ ಹಂದಿ ಹಂದಿ ಕುಯ್ದ ಬಿಟ್ಟಿ ನಾವಿಲ್ಲ ಸ್ವಾಮಿ ನಾವ್ ಏನ್ ಅಂತ ಏನೋ ಅಂತ ಆಸಿಲ್ಲಾ ನಮ್ಗ ನಾವ್ ಮನ್ಯಾಗ ಮಾಡ್ಕೊಂಡ್ ಊಟ ಮಾಡ್ತೀವ್ರಿ ರೇ ಸ್ವಾಮಿ ಮಾಟ ಮಂತ್ರ ಮಾಡ್ಸಿದಾರೆ ಮಾಟ ಮಂತ್ರ ಹ್ಮ್ ಹಂದಿ ಕುಯ್ದಿವಿ ಅದು ತಿನ್ನೋದು ಸಾಂಬಾರ್ ಮಾಡ್ತಾರ ಅದನ್ನ ಕುಯ್ದು ಹಾ ಸಾಂಬಾರ್ ಮಾಡ್ತಾರೆ ಫ್ರೈನ ಮಾಡ್ಕೊಂತಾರ ಅವ್ರು ಹಾ ನಿಮ್ ನಿಮ್ಗೆ ಒಳ್ಳೇದಾಗಬಾರ್ದು ನಿಮ್ಗೆ ಕೆಟ್ಟದಾಗಬೇಕು ನಿಮ್ ಮನೆಗೆ ಇದು ಅದೇ ಹಂದಿಗುಯ್ದು ಆಮೇಲೆ ಕರೆ ಕೋಳಿ ಕುಯ್ದು ಏನೇನು ಮಾಡ್ತಾರಲ್ಲ ಅದು ನೋಡಿ ಆತರ ಮಾಡಿಸ್ಬಿಡಿದಾರೆ ಸ್ವಾಮಿ ಕರೆಟ್ಟು ದೊಡ್ಡ ಮಾತ್ರ ನೋಡಿ ನಮಗೆ ನಾವು ಮಾಡ್ದಾರಲ್ಲ ಒಂದ್ ಎಂತ್ರ ಹಾಕೊಂಡಿಲ್ಲ ಆಮೇಲೆ ನಾವು ಎಂದೂ ನಾವು ಕೆಟ್ಟದ್ ಮಾಡ್ದಾರಲ್ಲ ಅವತ್ತು ನಮ್ಮ ಮನೆ ಮುಂದ್ಗಡೆ ಮೂರ್ದಾರು ಕುಟ್ರದ ಬೇರೆ ಮೊಟ್ಟೆ ನಿಂಬೆ ಹಣ್ಣೆಲ್ಲ ಹೊಡೆ ಸ್ವಾಮಿ ಅದು ನಿಮ್ಮ ಹೆಸರು ಮೇಲೆ ಹೊಡೆದಾಕಿರದ ಅದನ್ನ ಏನ್ ಮಾಡೋ ಸ್ವಾಮಿ ಅದ್ಗೆ

ಮಂಜುನಾಥ ಸ್ವಾಮಿ ಸಾಕ್ಷಿಲಿಲ್ಲ ಗೊತ್ತಿಲ್ದಂಗೆ ನೀವು ಕುಡಿದ ಚಟದಲ್ಲಿ ಹೋಗ್ಬಿಟ್ಟಿದ್ದೀರಾ ಸ್ಪರ್ಶ ಮಾಡ್ಬಿಟ್ಟಿದೀರ ಸ್ಪರ್ಶ ನೀವಿ ಒಂದಾಗ್ಬಿಟ್ಟಿದ್ದೀರಾ ಹಲೋ ನಿಂತಿದ್ದೀನಿ ಅವರು ಲಲಿತಾ ಅನ್ನೋರು ನಿಮ್ಮ ಹತ್ರ ದುಡ್ಡು ಕಾಸು ಕೀಳೋದಕ್ಕೆ ಆತರ ಮಾಡ್ತಾ ಇದಾರೆ ಏನ್ ಮಾಡ್ಬೇಕು ಸ್ವಾಮಿ ಅದಕ್ಕೆ ಅಷ್ಟು ನಿಮ್ಮ ಹುಟ್ಟು ಹುಲ್ಲಿನ ಅವ್ಳು ಯಾಕೆ ಮಾಡ್ತಾನೆ ನಾವೇನು ಅವ್ರೇನ್ ಮಾಡಿಲ್ಲ ಸ್ವಾಮಿ ನಾವೇನು ಮಾಡಿಲ್ಲ ನಾವ್ ಯಾವ ಏನು ಮಾಡಿಲ್ಲ ಸ್ವಾಮಿ ಮಾಡಿಲ್ವಾ ಇಲ್ಲ ಖಂಡಿತ ಮಾಡಿಲ್ಲ ಸ್ವಾಮಿ ಎಲ್ಲಿ ಬೇಕಾದ್ರೆ ನಾವು ಬಂದು ಒಪ್ಕೊಂತೀವಿ ಸ್ವಾಮಿ ಹೌದಾ ಓ ಆಮೇಲೆ ಇನ್ನೊಂದು ನಿಮ್ಗೆ ಕಣ್ಣೀರ್ ಹಾಕಿದ್ದಾರೆ ಅವ್ರ ಕಣ್ಣೀರಲ್ಲಿ ಕೈ ತೊಳ್ದಿದಾರೆ ಇನ್ನೊಬ್ರು ಅವ್ರ ಸ್ವಲ್ಪ ನಿನ್ಗೆ ಕಣ್ಣೀರ್ ಕಣ್ಣೀರ್ ಹಾಕಿದ ಹೆಣ್ಣು ಮಕ್ಕಳು ಶಾಪ್ ಆಗಿಯಪ್ಪ ಅವ್ರು ಇಷ್ಟಪಟ್ಟು ಮುಂಚೆ ಮದುವೆಗಿಂತ ಮುಂಚೆ ಇಷ್ಟಪಟ್ಟಿದ್ರೆ ನೋಡಿ ಅವ್ರನ್ನ ಯಾರ ಹೇಳಿ ಹೆಸರು ಅಯ್ಯೋ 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 ಇದು ಕಣ್ಣೀರು ಕಣ್ಣೀರಲ್ಲಿ ಕಷ್ಟ ನರಸಿಂಹರಾಜನಿಂದ ನಾನು ನನ್ನ ಜೀವನ ಅಂತ ಒಂದ್ ಕಾಲದಲ್ಲಿ ಕಣ್ಣೀರಲ್ಲಿ ಕೈ ತೊಳ್ದಿದ್ದಾರೆ ಶಾಪ ಇದೆಯಾ ಅವ್ರೆ ನಿನ್ ಮದುವೆಗಿಂತ ಮುಂಚೆ ಅವ್ರನ್ನ ಇಷ್ಟಪಟ್ಟಿದ್ದೆ ಮದುವೆಗಿಂತ ಮುಂಚೆ ಅವ್ರನ್ನ ಇಷ್ಟಪಟ್ಟಿದ್ದೆ ಯಾರನ್ನ ಅದೇ ನೀನ್ ಯಾರು ಕಣ್ಣೀರಲ್ಲಿ ಕೈ ತೊಳ್ಸಿದ್ಯಾ ನೋಡೋ ಯಾರು ಗ್ಯಾಪ್ ನೋಡ್ತಾ ಮದ್ವೆಗಿಂತ ಮುಂಚೆ ಇಷ್ಟಪಟ್ಟಿದ್ದೆ ಸ್ವಾಮಿ ನಾವು ಕೈಯು ತೊಳೆದಿಲ್ಲ ಬಾಯಿ ತೊಳೆದಿಲ್ಲ ಎಣ್ಣೊಂದ್ ಸಿಕ್ಕಿರ್ ಸಾಕು ಹೋಗಾಗ ನಾವು ಕೈಯು ತೊಳ್ದಾರಲ್ಲ ಬಾಯಿ ತೊಳೆದಾರ ಎಲ್ಲ ನಾವ್ ಎಣ್ಣೆ ಸಿಕ್ಕಿರ್ ಕುಡಿದ್ಬಿಟ್ಟು ಎಲ್ಲಿ ನಾನು ಹಂಗ್ ಕುಡಿತಿದ್ದು ಸಖತ್ ಸಖತ್ತು ಜೋರ ಕುಡಿತಿದ್ದೆ ಸ್ವಾಮಿ ನಾನು ಅವ್ರಲ್ಲಪ್ಪಾ ನಾನು ಎಣ್ಣೆ ಕುಡಿಯುವಾಗ ನಾನು ದೇವ್ರ ಪೂಜೆ ಮಾಡ್ದು ಅಲ್ಲ ಕಾಲು ತೊಳೆದಾನಲ್ಲ ಸ್ನಾನ ಮಾಡ್ದನವಲ್ಲ ರೇ ಸ್ವಾಮಿ ಮದ್ವೆ ಪಾಪ ಮಾಡ್ಸಕ್ ಹೋಗಿಲ್ಲ ಮಾಟ ಮಂತ್ರ ಹ್ಮ್ ಅವತ್ತು ಕಣ್ಣೀರಲ್ಲಿ ಕಣ್ಣೀರ್ ಹಾಕಿ ಅವ್ನ್ ಮನೆ ಹಾಳಾಗ್ ಹೋಗ ಅಂತ ಹೇಳಿ ಶಾಪ ಹಾಕಿದಾರಲ್ಲಾ ಓ ನೋಡಿ ಅದೊಂದ್ ಸ್ವಲ್ಪ ಹು ಆಮೇಲೆ ನಿಮ್ಗೆ ಏನಕ್ಕೆ ದೇವರೆಲ್ಲ ಕೈ ಬಿಟ್ಟಿದಾನೆ ಅಂದ್ರೆ ಧರ್ಮಸ್ಥಳದಲ್ಲಿ ನೀವು ಯಾರಿಗೋ ಒಬ್ರಿಗೆ ಪ್ರಮಾಣ ಮಾಡ್ಬಿಟ್ಟಿ ಆಮೇಲೆ ಅವ್ರಿಗೆ ಮೋಸ ಮಾಡಿದ ಹ್ಮ್ ಓ ಯಾರ್ಗೆ ಈ ನಮ್ಮ ಆತ್ಮೀಯ ವಿಶ್ವಾಸ ಫ್ರೆಂಡ್ ಆತರ ಎಲ್ಲಾ ಮಾಡಬಾರ್ದು ಸಲ ಹೋದಾಗ ಬಿಡ್ತು ಅನ್ನಿಸ್ಕೊಂಡ್ ಬರ್ತೀವ್ರಿ ಹಾ ನೋಡಿ ಫಸ್ಟ್ ಅದನ್ ಫಸ್ಟ್ ಓ ನೀವು ಧರ್ಮಸ್ಥಳಕ್ಕೆ ಹೋಗಿ ಬಿಡ್ತು ಬಿಡ್ತು ಅಂತ ಅನ್ಸ್ಕೊಂಡ್ ಬನ್ರಿ ಅವ್ರು ಈಗ ಕರೆಕ್ ಹೋದ್ರೆ ಹೋದಾಗ ಹಾ ಹೇಳಿದಲ್ಲ ಕೈ ನಿಂತು ಎಷ್ಟು ಲೇಟ್ ಮಾಡ್ತಿರೋ ಅಷ್ಟು ಕೆಟ್ಟದಾಗುತ್ತೆ ನಿಮ್ಗೆ ನೀವ್ ಆದಷ್ಟು ಬೇಗ ಹೋಗ್ಬೇಕು ಆಯ್ತು ಯಾವಾಗ ಓದ್ತೀರಾ ಅವ್ರು ಯಾವಾಗ ಹೊಳ್ತಾರ ಒಂದ್ ವರ್ಷ ಬಿಟ್ಕೊಂಡ್ ಹೊಡ್ತಾರ ಅವ್ರು

ಓ ಹೇಳಿ ಆ ತರ ಮಾತಾಡಲ್ಲ ಹ್ಮ್ ನೀವ್ ಆದಷ್ಟು ಬೇಗ ಧರ್ಮಸ್ಥಳಕ್ಕೆ ಹೋಗಿ ಓ ಆ ನೀವು ಬಿಡ್ತು ಬಿಡ್ತು ಅನ್ಸ್ಕೊಳ್ಳಿ ಓ ಆಮೇಲ್ ತಿರುಪ್ತಿಗೆ ಹೋಗಿದ್ರಲ್ಲ ನೀವು ಅವಾಗ ಬೆಟ್ಟ ಹತ್ತಿಲ್ಲಾ ನೀವು ಸಮ ಅರ್ಧ ಬರ್ದ ಹತ್ತಿ ಬಸ ಇದು ಅಂತ ದೀಪ ಹೋಗ್ಬಿಟ್ರು ಯಾಕ್ ಆತರ ಮಾಡಬಾರ್ದಪ್ಪಾ ಯಾಕಪ್ಪ ಏ ಏಕ್ಷಣ ಹೆಂಗ್ ಆಯ್ಬಿಡ್ತು ಆಮೇಲೆ ಹೊಟ್ಟೆಗ್ ಬೇರೆ ಊಟ ಪಾಠ ಏನೂ ಇರಲಿಲ್ಲ ಹಾ ನಾನು ಇಲ್ಲಿ ಎರಡು ಕಡೆ ಕಾಣ್ ಮೂರ್ ನಾಮ ಐತಲ್ಲ ಅಲ್ಲಿ ಅಷ್ಟೇ ಅಂತ ತಿಳ್ಕೊಂಡ್ ಹತ್ತಿದೆ ಹೋಗ್ತಾ ಆಮೇಲೆ ಇದು ಆಗ್ಬಿಡ್ತು ಆಮೇಲೆ ಲಾಟ್ರಿನ್ ಬಂದಂಗ್ ಬಿಡುದುಗ್ ಬರಂಗ್ ಇದು ನಿಮ್ ಜೊತೆಗಾರ ಹತ್ತಿದ್ರಲ್ಲ ಅವ್ರೆಲ್ಲ ಹತ್ತಿದ್ರೇನಪ್ಪ ಅವರೆಲ್ಲ ಬಂದ್ಬಿಟ್ರೆ ಸ್ವಾಮಿ ನಾನು ಒಂದು ಇದು ಒಂಥರ ಹುಡ್ಗ ಗಾನ ಸುತ್ತ ಹುಡುಗನ್ ಇದು ನಸೀದ ದರ್ಶನಕ್ಕೋಗಿಗುನಿ ಆಟಕೊಂಡೆ ಸ್ವಾಮಿ ಅದೇ ನನಗೆ ಅರ್ಧ ಕಾಟ ಅಲ್ಲ ನೀನು ಅವ್ರೆಲ್ಲಾ ಹತ್ತಿದ್ರಲ್ಲ ನೀನು ಹತ್ಬೇಕಾಯ್ತಲ್ವನಪ್ಪ ಸರಿ ನಿಮ್ಗೆ ಏನ್ ಗೊತ್ತ್ ಸ್ವಾಮಿ ನಮ್ ಕಷ್ಟ ನಾವ್ ಒತ್ತಕ್ ಆಗಲ್ಲ ಒಪ್ಪಿಗ್ ಕೊಳ್ತಿದ್ವು ಅಂದ್ರೆ ಹೊಟ್ಟೆ ಮೇಲೆ ಒಂದ್ ಸ್ವಲ್ಪ ದಪ್ಪ ಆಗಿದ್ ನಮ್ದು ನಿಮ್ ಜೊತೆ ಇನ್ನ ಯಾರ್ಯಾರ ಹತ್ತಿದ್ರು ನಿಮ್ ಸ್ನೇಹಿತರೆಲ್ಲ ಹತ್ತಿದ್ರ ಎಲ್ಲ ಹತ್ತಿದ್ರು ಸ್ವಾಮಿ ಎಲ್ಲ ಹತ್ತಿದ್ರು ಹಾ ಮತ್ತಿ ಅವ್ರ ನಿಮ್ ಸ್ನೇಹಿತರು ಹತ್ತಿದ್ರಲ್ಲಿ ನೀವ್ ಹತ್ತದಲ್ವಾ ಓ ನಾನು ಹಿಂಗ್ ಎತ್ರ ಐತೆ ಅಂತ ತಿಳ್ಕೊಂಡೆ ಕೈ ಕಾಲ ಉರಿ ಬಾಡ್ತು ಬಂತು ಆಮೇಲೆ ಡೈಲಿ ಒಂದ್ ಮಾತ್ರ ನಿಂಗ್ ಗ್ಯಾಸ್ಟ್ರಿಕ್ ಅಂತ ಇಂತವ್ ಯಾವ್ದು ಇಲ್ದಂಗ್ ಹಾ ಹಂಗಾಗಿ ಹಿಂಗ್ ಆಯ್ತು ಎಲ್ಲಿ ಎಲ್ಲಿ ಬರ್ಬೇಕ್ ಹೇಳಿ ಈಗ ನಾನು ಬರ್ಬೇಕು ಹೇಳ್ತ ಹೇಳ್ತೀನಿ ನಿಮ್ ಸ್ನೇಹಿತರು ನಿಮ್ಗಿಂತ ತಪ್ಪಗಿದ್ರಲ್ಲ ನೀವು ಯಾಕ ಅವ್ರ ಹತ್ತಿದ್ರು ನೀವ್ಯಾಕ್ ಹತ್ಲಿಲ್ಲ ಕೂತ್ರೋ ಹೆಂಗ್ ಸ್ವಾಮಿ ಇದು ಕೊರೋನಾ ಕೊರೋನಾ ಖಂಡಿತ ಹೋಗುತ್ತೆ ನೀವ್ ಓದ್ಮೇಲೆ ಅದು ಓದ್ದಂಗೇನೆ ಆ ಅಲ್ಲಾ ನೀವ್ ಓದಿದ್ರೆ